ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ನಾಳೆ ಬಂದು ವಿಶೇಷ ಯೋಗದಲ್ಲಿ ಬಂದಿರುವಂಥ ಬನದ ಹುಣ್ಣಿಮೆ ಬಗ್ಗೆ ನಾನು ನಿಮಗೆ ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ನಾಳೆ ವಿಶೇಷವಾಗಿ ಬಂದಿರುವಂಥ ಬನದ ಹುಣ್ಣಿಮೆ ದಿನ ನೀವು ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯದ ಲಕ್ಷ್ಮಿ ಏನಾದರೂ ಇದ್ದರೆ ಅದನ್ನು ನೀವು ಹೋಗ್ಲಾಡ್ಸ್ಕೊಳ್ಳೋಕ್ಕೆ ಒಂದು ಸಣ್ಣ ಪುಟ್ಟ ತಂತ್ರ ಹೇಳ್ಕೊಡ್ತಿದ್ದೀನಿ. ಪ್ರತಿಯೊಬ್ಬರೂ ಕೂಡ ನಾಳೆ ದಿನ ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಮನೆಗಳಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಪ್ರಗತಿ ಆಗ್ತಾ ಇಲ್ಲ, ಮತ್ತು ನಾವು ಅಂದ್ಕೊಂಡಿರೋ ರೀತಿ ಸುಖವಾದ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಹಣಕಾಸಿಗೆ ತುಂಬ ತೊಂದರೆ ಆಗ್ತಾ ಇದೆ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಫುಲ್ಲು ಜಗಳ ಆಗ್ತಾ ಇದೆ, ಮತ್ತು ಮಕ್ಕಳು ಹೇಳಿದ ಮಾತನ್ನು ಕೇಳ್ತಾ ಇಲ್ಲ, ಅಥವಾ ನಮ್ಮ ಮನೆಯಲ್ಲಿ ಮಾಟ ಮಂತ್ರದ ಪ್ರಯೋಗ ಆಗ್ಬಿಟ್ಟಿದೆ, ನಾವು ಏನು ಮಾಡಿದ್ರು ನಮ್ಮ ಮನೆಯಲ್ಲಿ ಒಳ್ಳೇದಾಗ್ತಾನೇ ಇಲ್ಲ. ಅದ್ರ ಜೊತೆಗೆ ಯಾವಾಗಲೂ ನೀವು ವ್ರತ ಪೂಜೆಗಳನ್ನ ಸಂಕಲ್ಪಗಳನ್ನು ಎಲ್ಲ ರೀತಿಯೂ ಮಾಡ್ತಾ ಇರ್ತೀರ, ಆದರೂ ನಿಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ ಅಂತಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ಶಕ್ತಿ ದೇವತೆಗಳು ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡಿದರೂ ಕೂಡ ಅದರ ಜೊತೆ ಜೊತೆಯಾಗಿ ನಿಮ್ಮ ಮನೆಯಲ್ಲಿ ಅಲಕ್ಷ್ಮಿ ಅನ್ನೋ ದೇವತೆ ಬಂದು ನಿಮ್ಮ ಮನೆಯಲ್ಲಿ ದಾರಿದ್ರ್ಯತನಕ್ಕೆ ಊಟಕ್ಕೂ ಕೂಡ ಕಷ್ಟ ಕೊಡುವಂಥ ಪರಿಸ್ಥಿತಿ ಬಂದು ತಂದು ಒದಗುವಂಥ ಪರಿಸ್ಥಿತಿಗಳನ್ನ ಒಂದು ದೇವಿ ಅಂದರೆ ಅಲಕ್ಷ್ಮಿ ದೇವಿ ಬಂದು ಮನೆಯಲ್ಲಿ ಸೇರ್ಕೊಂಡಿರ್ತಾಳೆ. ಆಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ವಿಪರೀತ ನೀವು ಎಷ್ಟೇ ಪೂಜೆ ಮಾಡಿದ್ರು, ನೀವು ಏನೇ ಮಾಡ್ತಾ ಇದ್ರು ಅಲ್ಲಿ ನಿರಂತರವಾಗಿ ಆ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ವಾಸಿಸುತ್ತಾ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ದೈವಶಕ್ತಿ ಅನ್ನೋದು ಕಡಿಮೆ ಆಗಿರುತ್ತೆ. ಅದು ಗೊತ್ತಿಲ್ಲದಿದ್ದಂಗೆ ನಮ್ಮ ಮನೆಯಲ್ಲಿ ನೆಲೆಸ್ಬಿಟ್ಟಿರುತ್ತೆ. ಯಾಕಂದರೆ ನಾವು ಯಾವತ್ತೋ ಒಂದಿನ ಪೂಜೆ ಮಾಡೋದು, ಯಾವತ್ತೋ ಒಂದಿನ ವ್ರತ ಮಾಡೋದು, ಯಾವತ್ತೋ ಒಂದಿನ ನೈವೇದ್ಯ ಇಡೋದು, ಈ ರೀತಿ ಎಲ್ಲ ನಾವು ಮಾಡಿ ಮಾಡಿ ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದಲೇನೇನೆ ಊಟ ಮಾಡುವಂಥದ್ದಿರ್ಬೋದು, ಸ್ನಾನ ಮಾಡದೆ ಪೂಜೆ ಮಾಡುವಂಥದ್ದಿರ್ಬೋದು, ಅಥವಾ ಕುಲದೇವರುಗಳನ್ನು ನಾವು ಮರ್ತಿರೋವಂಥದ್ದಾಗಿರ್ಬೋದು, ವ್ರತಗಳನ್ನು ಮಾಡೋವಂಥ ಸಂದರ್ಭದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದಲ್ಲಿ ತಪ್ಪುಗಳನ್ನು ಮಾಡ್ತಾ ಇರೋವಂಥದ್ದಿರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ಬೇರೆಯವರ ಬಗ್ಗೆ ನಾವು ಪ್ರತಿದಿನ ಮಾತಾಡ್ತಾ ಮಾತಾಡ್ತಾ ಟೈಮ್ ಪಾಸ್ ಮಾಡೋ ಅಂಥದ್ದಿರ್ಬೋದು, ಅಥವಾ ನಮಗೆ ಗೊತ್ತಿಲ್ಲದಿದ್ದಂಗೆ ಬೇರೆಯವ್ರಿಗೆ ಮಾಟ ಮಂತ್ರ ಮಾಡಿಸೋವಂಥದ್ದಿರ್ಬೋದು, ಕೆಟ್ಟ ನಡವಳಿಕೆಗಳನ್ನು ನಮ್ಮಲ್ಲಿ ನಾವು ರೂಪಿಸ್ಕೊಂಡಿದ್ದಿದ್ದೇ ಆದರೆ ಖಂಡಿತವಾಗ್ಲೂ ನಮಗೆ ಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಿರೋದಿಲ್ಲ. ಅಂಥ ಲಕ್ಷ್ಮಿ ಜಾಗದಲ್ಲಿ ಅಲಕ್ಷ್ಮಿ ಬಂದು ಮನೆಯಲ್ಲಿ ಸೇರ್ಕೊಂಡಿರ್ತಾಳೆ. ನೀವು ನಾವು ಎಷ್ಟೇ ಪೂಜೆ ಪುನಸ್ಕಾರಗಳು, ದಾನ ಧರ್ಮ ದತ್ತಿ ಎಲ್ಲ ಮಾಡಿದರೂ ಕೂಡ ನಮ್ಮನ್ನು ಮತ್ತು ನಮ್ಮ ಮನಸ್ಸನ್ನು ಮತ್ತು ನಮ್ಮ ದೇಹನ ಮತ್ತು ನಮ್ಮ ಮನೇನ ಬಿಟ್ಟು ಹೋಗ್ತಾ ಇರಲ್ಲ. ಅಂತ ಅಲಕ್ಷ್ಮಿನ ನಾವು ಹೋಗ್ಲಾಡ್ಸೋದಕ್ಕೋಸ್ಕರ ನಾಳೆ ವಿಶೇಷವಾದ ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತೀನಿ. ಯಾಕಂದರೆ ಸ್ನೇಹಿತರೆ, ನಾಳೆ ಬಂದು ಪುಷ್ಯ ಮಾಸದ ಹುಣ್ಣಿಮೆಯೆಂದು ಪುಷ್ಯ ನಕ್ಷತ್ರವಿರುವಾಗ ನಾವು ಈ ಪುಟ್ಟ ತಂತ್ರನ ನಾವು ಮಾಡ್ಕೊಂಡಿದ್ದೆ ಆದರೆ ಮನೆಯಲ್ಲಿರುವಂತಹ ಅಲಕ್ಷ್ಮಿ ಅಂದರೆ ಸೋಲಿನ ಭಯ ಕಾಡ್ತಾ ಇರೋರು, ಅಥವಾ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ವಿಷಯದಲ್ಲಿ ಸಕ್ಸಸ್ಸನ್ನು ನೋಡೇ ಇಲ್ಲ ಅಂತ ಅನ್ನೋರು, ಅಥವಾ ಜಗಳ ಕದನ ಅಂತ ಇರೋವಂಥವ್ರು, ಅಪಮೃತ್ಯು ದೋಷಗಳಿರೋವಂಥವ್ರು, ಆರೋಗ್ಯ ಸಮಸ್ಯೆ ಇರುವಂಥವ್ರು, ಸಾಲದ ಸಮಸ್ಯೆ ಇರುವಂಥವ್ರು, ಒಡವೆ ವಸ್ತುಗಳನ್ನು ಗಿರ್ವಿ ಇಟ್ಟಿರೋವಂಥವ್ರು, ಬಿಡಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು, ಕುಲದೇವತೆಗಳ ಶಾಪ ಇರುವಂಥವ್ರು, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಅನ್ನೋರು, ಪ್ರತಿಯೊಬ್ಬರು ಕೂಡ ಒಟ್ಟಿನಲ್ಲಿ ನಮ್ಮ ಮನೆ ಅಭಿವೃದ್ಧಿ ಆಗಬೇಕು, ನಮ್ಮ ಮನೆ ನಂದಗೋಕುಲ ಆಗಬೇಕು, ನಮ್ಮ ಮನೆ ಲಕ್ಷ್ಮೀ ನಿವಾಸ ಆಗಬೇಕು, ನಮ್ಮ ಮನೆಯಲ್ಲಿ ವ್ಯಾಪಾರ ವ್ಯವಹಾರಗಳು ಅಭಿವೃದ್ಧಿ ಆಗಬೇಕು, ನಮ್ಮ ಮನೆ ಹಣಕಾಸು ವ್ಯವಹಾರ ನಾವು ಒಂದು ರೀತಿಯಲ್ಲಿ ಬೆಳವಣಿಗೆ ಹೊಂದಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ನೋಡಿ ಈ ಪುಟ್ಟ ತಂತ್ರನ ನೀವು ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಪ್ರತಿದಿನ ನೀವು ಪೂಜೆ ಮಾಡುವಂಥ ಅರಿಶಿಣ ಪುಡಿ ಇರುತ್ತಲ್ಲ, ಆ ಅರಿಶಿಣ ಪುಡಿನ ನೀವು ಸ್ವಲ್ಪ ತೊಗೊಬೇಕಾಗುತ್ತೆ. ಅದರಲ್ಲೂ ದುರ್ಗಾ ದೇವಸ್ಥಾನದಲ್ಲಿ ಸಿಗುವಂಥ ಅಪ್ಪಟವಾದ ಅರಿಶಿಣ ಏನಾದರೂ ಸಿಕ್ಕಿದ್ದೆ ಆದರೆ ಆ ಅರಿಶಿಣ ಏನಾದರೂ ನಿಮ್ಮ ಮನೆಯಲ್ಲಿ ಅಥವಾ ನೀವು ಇವತ್ತಿನ ದಿನ ವಿಡಿಯೋ ನೋಡ್ತಿದ್ದೀರಾ, ಅಕಸ್ಮಾತ್ ಇವತ್ತೇನಾದರೂ ಯಾವುದಾದ್ರೂ ಒಂದು ದುರ್ಗಾ ದೇವಸ್ಥಾನಗಳಿಂದ ತಂದಿದ್ದಂತಹ ಅರಿಶಿಣ ಏನಾದರೂ ಇದ್ದರೆ ಆ ಅರಿಶಿಣನ ನೀವು ಸ್ವಲ್ಪ ನೀವು ಬಟ್ಟಲಿಗೆ ಹಾಕಿ ಕಲಿಸ್ಕೊಂಡು ಅದ್ರ ಜೊತೆಗೆ ನೀವು ಬಿಳಿ ಸಾಸಿವೆನ ನೀವು ಹಾಕಿ ಸ್ವಲ್ಪ ನೀವು ಹಾಲನ್ನು ಹಾಕಿ ಅದನ್ನು ಸ್ವಲ್ಪ ನೀವು ನೆನೆಸ್ಕೊಂಡು ಕಲಿಸ್ಕೊಂಡು ಮಡ್ಕೊಂಡಿರಬೇಕು. ಅದನ್ನು ನೀವು ನಾಳೆ ದಿನ ಅಂದರೆ ಬೆಳಗಿನ ಜಾವ ಪುಷ್ಯ ನಕ್ಷತ್ರ ಇರೋವಂಥ ಸಂದರ್ಭದಲ್ಲಿ ಹುಣ್ಣಿಮೆಯ ದಿನಗಳಲ್ಲಿ ನಿಮಗೆ ನೀವು ಸ್ನಾನ ಮಾಡೋ ಅಂಥ ಸಮಯದಲ್ಲಿ ನೀವು ಅದನ್ನು ನೀವು ಮೈಗೆ ಹಚ್ಚಿಕೊಂಡು ಸ್ನಾನನ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ರಾಹು ಕೇತುಗಳ ಸಮಸ್ಯೆಗಳಿಂದ ನಮ್ಮ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ, ಮನಸ್ತಾಪ ಬರ್ತಿರುತ್ತೆ, ಅಥವಾ ನಮ್ಮ ದೇಹದಲ್ಲಿ ಅಪಮೃತ್ಯು ಕಂಟಕಗಳು ತಂದುಕೊಡೋ ಅಂಥ ರೋಗ ರುಜಿನಗಳು ನಮ್ಮ ದೇಹಕ್ಕೆ ಬಾಧಿಸ್ತಾ ಇರುತ್ತೆ. ಅಂಥ ರೋಗ ರುಜಿನಗಳು ಎಲ್ಲ ಹೋಗಬೇಕು ಅಂತ ಬಯಸೋ ಅಂಥವ್ರು, ಗ್ರಹ ಪೀಡಗಳು ಪರಿಹಾರ ಆಗಬೇಕು ಅಂತ ಬಯಸೋ ಅಂಥವ್ರು ನಾಳೆ ದಿನ ಆ ಅರಿಶಿಣ ಪುಡಿಗೆ ಬಿಳಿ ಸಾಸಿವೆನ ನೀವು ಸ್ವಲ್ಪ ಹಾಕ್ಬಿಟ್ಟು ನೀವು ಅದನ್ನೆಲ್ಲ ಫುಲ್ಲು ಚೆನ್ನಾಗಿ ಮೈಗೆ ಒಂದು ಸ್ವಲ್ಪ ನೀವು ಲೇಪಿಸ್ಕೊಳ್ಳೋ ಥರ, ಅಂದರೆ ಅಟ್ಲೀಸ್ಟ್ ಸ್ವಲ್ಪ ಮುಖಕ್ಕೆ ಅಥವಾ ನೀವು ಎರಡು ಭುಜಗಳಿಗೆ ಮತ್ತು ಎದೆಯ ಭಾಗಕ್ಕೆ ಮತ್ತು ಹೊಟ್ಟೆಯ ಕಿಬ್ಬೊಟ್ಟೆಯ ಮೇಲೆ ಅಂದರೆ ಒಕ್ಕಳ ಭಾಗಕ್ಕೆ ಸ್ವಲ್ಪ ಹಚ್ಬಿಟ್ಟು ನೀವು ಒಂದು ಸ್ವಲ್ಪ ತಲೆಗೆ ಹಚ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ಒಂದೊಂದೇ ಒಂದು ಚಿಟಿಕೆ ಚಿಟಿಕೆಯಷ್ಟು ನೀವು ಹಾಕ್ಕೊಂಡು ನೀವು ಸ್ನಾನ ಮಾಡೋದ್ರಿಂದ ದೇಹನೂ ಶುದ್ಧಿ ಆಗುತ್ತೆ ಮತ್ತು ನಿಮ್ಮಲ್ಲಿರುವಂಥ ಆತ್ಮಶುದ್ಧಿ ಆಗುತ್ತೆ. ಅದನ್ನು ನೀವು ಖಂಡಿತವಾಗ್ಲೂ ನಾಳೆ ದಿನ ನೀವು ಮಾಡ್ಕೊಬೇಕು. ಅದಾದಮೇಲೆ ನೀವು ನಾಳೆ ದಿನ ನೀವು ಸ್ನಾನ ಮಾಡಿದ ನಂತರ ಆ ಬಿಳಿ ಸಾಸಿವೆ ಮತ್ತು ಅರಿಶಿಣ ಕಲಸಿದಂತಹ ಲೇಪನದಿಂದ ಸ್ನಾನ ಮಾಡಿದಾಗ ನಿಮ್ಮ ದೇಹದಲ್ಲಿರುವಂಥ ಅಲಕ್ಷ್ಮಿ ದೂರ ಆಗ್ತಾಳೆ. ಇದನ್ನು ನಾವು ನಾಳೆ ಮಾಡ್ಕೊಬೇಕು. ಯಾಕಂದರೆ ಪುಷ್ಯ ಮಾಸದ ಹುಣ್ಣಿಮೆ ದಿನ, ಅದರಲ್ಲೂ ಬನದ ಹುಣ್ಣಿಮೆ, ತಾಯಿ ಬನಶಂಕರಿ ದೇವಿ ಆಶೀರ್ವಾದ ನಮಗೆ ಬೇಕೇ ಬೇಕು. ನಮ್ಮ ಮನೆಯಲ್ಲಿರೋಂಥ ಬಡತನ ಎಲ್ಲ ನಿವಾರಣೆ ಆಗಬೇಕು ಅಂದಾಗ ನಾವು ಇದನ್ನು ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ಸ್ನಾನ ಮಾಡಿದ ನಂತರ ನೂತನ ವಸ್ತ್ರಗಳನ್ನು ಅಂದರೆ ಒಗ್ದಿರೋ ಅಂಥ ಬಟ್ಟೆಗಳನ್ನು ನೀವು ದಾನ ಮಾಡಬೇಕಾಗುತ್ತೆ, ಅಲ್ಲ ಧಾರಣೆ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ವಿಶೇಷವಾಗಿ ನೀವು ನಾಳೆ ದಿನ ನಿಮ್ಮ ಮನೆಯಲ್ಲಿ ನೀವು ಹತ್ತು ರೂಪಾಯಿ ಕೊಟ್ಟರೆ ಸಾಕು, ನಿಮಗೆ ಮಂಗಳ ದ್ರವ್ಯಗಳಿರುವಂಥ ವಸ್ತುಗಳು ಸಿಗುತ್ತೆ. ಅಂದರೆ ಬಳೆ ಬಂಗಾರ, ಕನ್ನಡಿ ಮತ್ತು ಬಾಚಣಿಗೆ, ಕಣ್ಕಪ್ಪು, ಅರಿಶಿಣ ಕುಂಕುಮ ಡಬ್ಬಿ ಇರೋ ಅಂಥದ್ದು, ಮಂಗಳ ವಸ್ತುಗಳು ಇರುವಂತಹ ಒಂದು ಪ್ಯಾಕೆಟ್ ಸಿಗುತ್ತೆ. ಅದನ್ನು ನೀವು ನಾಳೆ ದಿನ ಯಾವುದೇ ಒಂದು, ಅದರಲ್ಲೂ ಬನಶಂಕರಿ ದೇವಿಗೆ ನಾಳೆ ದಿನ ನೀವು ಇದನ್ನು ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಎಂಥದ್ದೇ ಕಷ್ಟಗಳಿರಲಿ, ಎಂಥದ್ದೇ ನೋವುಗಳಿರಲಿ, ಎಂಥದ್ದೇ ಜಗಳಗಳಿರಲಿ, ಎಂಥದ್ದೇ ಸೋಲಿನ ಭಯ ಇರಲಿ, ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನೋಡಿ ಸ್ನೇಹಿತರೆ, ಯಾವುದೇ ಒಂದು ಕೆಲಸನ ನಾವು ಮಾಡಬೇಕು ಅಂದರೆ ನಂಬಿಕೆಯಿಂದ ಮಾಡಬೇಕಾಗುತ್ತೆ. ಅದರಲ್ಲೂ ನಾಳೆ ದಿನ ನನಗೆ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಾಳೆ ಬನಶಂಕರಿ ದೇವಿದು ಜಾತ್ರಾ ಮಹೋತ್ಸವ ಇದೆ. ಅದರಲ್ಲೂ ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ವಿಶೇಷವಾಗಿ ದೇವಸ್ಥಾನಗಳಲ್ಲಿ ನವರಾತ್ರಿಯ ಹೋಮಗಳನ್ನ ಮಾಡ್ತಾ ಇರ್ತಾರೆ, ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತಾರೆ, ಹೋಮ ಹವನಗಳನ್ನು ಮಾಡ್ತಾ ಇರ್ತಾರೆ. ಅಂಥ ಶಕ್ತಿ ದೇವತೆಗೆ ನಾವು ನಾಳೆ ದಿನ, ಅದರಲ್ಲೂ ಬನದ ಹುಣ್ಣಿಮೆ ದಿನ ನಾವು ಮಂಗಳ ದ್ರವ್ಯಗಳನ್ನು ವಿಶೇಷವಾಗಿ ನಾನು ಹೇಳಿದ್ನಲ್ಲ, ಬಳೆ ಬಂಗಾರ, ಕನ್ನಡಿ, ಕಣ್ಕಪ್ಪು ಮತ್ತು ಅರಿಶಿಣ, ಕುಂಕುಮ, ಮಲ್ಲಿಗೆ ಹೂವು, ಅವುಗಳನ್ನು ನೀವು ಇಟ್ಟು ಅದರ ಜೊತೆಗೆ ಸ್ವಲ್ಪ ಬೆಲ್ಲ, ಅಕ್ಕಿ, ತೊಗರಿಬೇಳೆ ಇದನ್ನು ನೀವು ನಾಳೆ ದಿನ ಯಾವುದೇ ಬನಶಂಕರಿ ದೇವಸ್ಥಾನಕ್ಕೆ ನೀವು ಕೊಟ್ಟಿದ್ದೇ ಆದರೆ ಅಲಕ್ಷ್ಮಿ ಅನ್ನೋಳು ನಿಮ್ಮ ಮನೆಯಲ್ಲೂ ಇರಲ್ಲ, ನಿಮ್ಮ ಮನೆಯ ಹೊಸಲಿಂದ ಬಿಟ್ಟು ನಿಮ್ಮನ್ನು ಬಿಟ್ಟು ಹೊರಟೋಗ್ಬಿಡ್ತಾಳೆ. ಆ ರೀತಿ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ನಾಳೆ ದಿನ ವಿಶೇಷವಾಗಿ ನಿಂಬೆ ಹಣ್ಣಿನ ಹಾರನ ನೀವು ಬನಶಂಕರಿ ದೇವಿಗೆ ಹಾಕಿಸಿ, ಅಕಸ್ಮಾತ್ ನಿಮ್ಮ ಮನೆಯ ಸುತ್ತಮುತ್ತ ನಾವು ಬನಶಂಕರಿ ದೇವಿ ಇಲ್ಲ ಅಂತ ಅನ್ನೋರು ಅಟ್ಲೀಸ್ಟ್ ನೀವು ನಾಳೆ ಹುಣ್ಣಿಮೆ ದಿನ ನೀವು ಶಕ್ತಿ ದೇವಸ್ಥೆಗಳಿಗೆ ನಾಳೆ ದೇವಸ್ಥಾನಕ್ಕೆ ನೀವು ಈ ಮಂಗಳ ದ್ರವ್ಯಗಳನ್ನು ನೀವು ಕೊಡಬೇಕಾಗುತ್ತೆ. ಕಾಟೇರಮ್ಮ ಇರ್ಬೋದು, ಮಾರಮ್ಮ ಇರ್ಬೋದು, ಕಾಳಿಕ ಇರ್ಬೋದು, ದುರ್ಗಾ ಪರಮೇಶ್ವರಿ ಇರ್ಬೋದು, ಹೊಸ್ತಿಲು ಮಾರಮ್ಮ ಇರ್ಬೋದು, ನಾನಾ ರೀತಿಯ ಶಕ್ತಿ ದೇವತೆಗಳು, ಕಾಳಿ ಇರ್ಬೋದು. ಅಂಥ ದೇವಸ್ಥಾನಗಳಿಗೆ ನಾಳೆ ದಿನ ನೀವು ಮಂಗಳ ದ್ರವ್ಯಗಳು ಅಂದರೆ ಬ ಹತ್ತು ರೂಪಾಯಿ ಪ್ಯಾಕೆಟು, ಒಂದು ಮೊಳ ಹೂವು, ಅದನ್ನು ನೀವು ತಗೊಂಡೋಗಿ ಬೆಲ್ಲ, ಅಕ್ಕಿ ಮತ್ತು ನೀವು ಸ್ವಲ್ಪ ಅರಿಶಿಣ ಕುಂಕುಮಗಳನ್ನು ನೀವು ನಾಳೆ ದಿನ ಮಂಗಳ ದ್ರವ್ಯಗಳ ಜೊತೆಗೆ ನೀವು ನಾಳೆ ಕೊಡೋದ್ರಿಂದ ಅದ್ರ ಜೊತೆಗೆ ನೀವು ಹಣ್ಣುಗಳನ್ನು ಇಟ್ಟು ಐದು ಥರದ ಹಣ್ಣುಗಳನ್ನು ಸಾಮಾನ್ಯವಾಗಿ ಆಪಲ್ ಇರ್ಬೋದು, ಅಥವಾ ದಾಳಿಂಬೆ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಅಥವಾ ಅದ್ರ ಜೊತೆಗೆ ಮೂಸಂಬಿ ಇರ್ಬೋದು, ಅಥವಾ ನೀವು ಡ್ರೈ ಫ್ರೂಟ್ಸ್ ಇರ್ಬೋದು, ಆ ಥರದ ಹಣ್ಣುಗಳನ್ನು ಸಹ ನೀವು ಇಟ್ಟು ನಾಳೆ ದಿನ ನೀವು ಕೊಡೋದ್ರಿಂದ ದೇವಸ್ಥಾನಗಳಿಗೆ, ಅದರಲ್ಲೂ ನೀವು ಆ ಪಂಚಾಮೃ ಅಂದರೆ ಪಂಚ ಫಲಗಳು, ಆ ಹಣ್ಣುಗಳ ಜೊತೆ ಜೊತೆಯಾಗಿ ನೀವು ದಕ್ಷಿಣೆನ ಒಂದು ಎಲೆ, ಸ್ವಲ್ಪ ಅಡಿಕೆ, ಸ್ವಲ್ಪ ಹೂವು ಅದನ್ನೆಲ್ಲ ಇಟ್ಟು ನೀವು ತಾಂಬೂಲದ ಸಮೇತ ನೀವು ಅದರಲ್ಲೂ ದುರ್ಗಾ ದೇವಸ್ಥಾನಗಳಲ್ಲಿ ಅಂದರೆ ಬನದ ದೇವತೆ ಆಗಿರುವಂಥ ಬನಶಂಕರಿ ದೇವಸ್ಥಾನಗಳಿಗೆ ನೀವು ಹುಣ್ಣಿಮೆ ದಿನಗಳಲ್ಲಿ ವಿಶೇಷವಾಗಿ ನೀವು ಬ್ರಾಹ್ಮಣರ ಕೈಗೆ ನೀವು ದಾನವಾಗಿ ಅದನ್ನು ನೀವು ಕೊಟ್ಟಿದ್ದೇ ಆದರೆ ನಿಮ್ಮ ಮನೆಯಲ್ಲಿರುವಂತಹ ಅಲಕ್ಷ್ಮಿ ಖಂಡಿತವಾಗ್ಲೂ ನಾಶ ಆಗ್ತಾಳೆ. ಯಾಕಂದರೆ ನೀವು ದೇವರಿಗೆ ಹತ್ತಿರ ಆಗಿರುವಂತಹ ಬ್ರಾಹ್ಮಣರು, ಅರ್ಚಕರಿಗೆ ನೀವು ಅದನ್ನು ನೀವು ದಾನವಾಗಿ ಕೊಟ್ಟಾಗ ನಿಮ್ಮಲ್ಲಿರೋಂಥ ದೋಷಗಳು ಅಥವಾ ಶಾಪಗಳು ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ಮಾಟ ಮಂತ್ರಗಳ ಪ್ರಯೋಗ ಆಗಿದ್ದರೆ ಆ ಶಾಪಗಳೆಲ್ಲ ಹೋಗಲಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ಅದನ್ನು ನೀವು ಬ್ರಾಹ್ಮಣರಿಗೆ ದಾನ ಕೊಟ್ಟಿದ್ದೆ ಆದರೆ ಅದು ಶಾಪ ವಿಮೋಚನೆ ಆಗಿ ಅಲಕ್ಷ್ಮಿ ಮನೇನ ಬಿಟ್ಟು ಹೋಗ್ತಾಳೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನಾಳೆ ದಿನ ಬನಶಂಕರಿ ದೇವಿ ದೇವಸ್ಥಾನಗಳಿಗೆ ಹೋದಾಗ ಖಂಡಿತವಾಗ್ಲೂ ಬರೀ ಕೈಯಲ್ಲಿ ಹೋಗಬೇಡಿ. ನಾನು ಹೇಳಿರೋಂಥ ಮಂಗಳ ದ್ರವ್ಯಗಳ ಜೊತೆಗೆ ಖಂಡಿತವಾಗ್ಲೂ ತಗೊಂಡೋಗಿ ಕೊಡಿ. ನೀವು ಈ ವರ್ಷ ಬನದ ಹುಣ್ಣಿಮೆಗೆ ನೀವು ನಾನು ಹೇಳಿರೋ ರೀತಿ ಸ್ನಾನ ಮಾಡಿ, ನಾನು ಹೇಳಿರೋಂಥ ವಸ್ತುಗಳನ್ನು ಕೊಟ್ಟು ನೋಡಿ, ಅಮ್ಮನವರ ಮೇಲೆ ನಂಬಿಕೆ ಇಟ್ಟು ಕೊಡಿ. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಎಂಥದ್ದೇ ಜಗಳ ಮನಸ್ತಾಪಗಳಿದ್ದರೂ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅಂಥ ಶಕ್ತಿ ದೇವತೆ ಹುಣ್ಣಿಮೆಗಳಾಗಿರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ಇದರ ಉಪಯೋಗ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. ಅದರಲ್ಲೂ ನಾಳೆ ದಿನ ನೀವು ಮನೆಗಳಿಗೆ ಸ್ವಲ್ಪ ನೀವು ದೇವಸ್ಥಾನಕ್ಕೆ ಹೋದಾಗ, ದುರ್ಗಾ ದೇವಸ್ಥಾನ ಅಥವಾ ಬನಶಂಕರಿ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಸಿಗುವಂಥ ಅರ್ಚನೆ ಮಾಡಿರುವಂತಹ ಅರಿಶಿಣನ ನೀವು ಸ್ವಲ್ಪ ತಗೊಂಬನ್ನಿ, ಅಥವಾ ಅಲ್ಲಿಟ್ಟಿರುವಂಥ ಅರಿಶಿಣದ ನೀರನ್ನು ಅರಿಶಿಣನ ತಗೊಂಬಂದು ಸ್ವಲ್ಪ ಕುಂಕುಮನ ತಗೊಂಬಂದು ಒಂದು ತಾಮ್ರದ ಚೊಂಬಿಗೆ ನೀವು ಆ ಅರಿಶಿಣ ಮತ್ತು ಕುಂಕುಮನ ಹಾಕಿ ಸ್ವಲ್ಪ ನೀವು ಬೇವಿನ ಸೊಪ್ಪನ್ನು ಹಾಕಿ ನೀವು ಮನೆಗೆ ನೀವು ನಾಳೆ ದಿನ ಅದನ್ನು ನೀವು ನೀರಿನಲ್ಲಿ ಸ್ವಲ್ಪ ಕಲಸಿ ನೀವು ಮನೆಗೆ ಸ್ವಲ್ಪ ನೀವು ಪ್ರೋಕ್ಷಣೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ, ಜಗಳ ಇರ್ಬೋದು, ಮನಸ್ತಾಪಗಳಿರ್ಬೋದು, ಶತ್ರುಬಾಧೆ ಇರ್ಬೋದು, ಮಾ ದೆವ್ವ ಭೂತ ಕಾಟ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಅಲಕ್ಷ್ಮಿ ಮನೆಯಲ್ಲಿದ್ದರೆ ಅದೆಲ್ಲ ಹೋಗೋದಕ್ಕೆ ನೀವು ಆ ತಾಯಿಗೆ ಮಾಡಿದಂತಹ ದೇವಸ್ಥಾನದಲ್ಲಿ ತಂದಂಥ ಅರಿಶಿಣ ಕುಂಕುಮನ ನೀವು ಬೇವಿನ ಸೊಪ್ಪಿನ ಜೊತೆ ಜೊತೆಯಾಗಿ ಕಲಸಿ ಮನೆಗೆ ಚುಮುಕಿಸೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ ಎಲ್ಲನೂ ಹೋಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.